ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ಉತ್ತರ ಕರ್ನಾಟಕದ ಸ್ಪೆಷಲ್ ಕರಿ ಇಂಡಿ ಮಾಡೋದು ತೋರಿಸ್ತಾ ಇದ್ದೀನಿ. ಅದಕ್ಕೆ ಬೇಕಾಗುವ ಪದಾರ್ಥಗಳು: ಹಸಿಮೆಣಸಿನ್ಕಾಯಿ, ಅಗಸೆ ಬೀಜ, ಕಡಲೆಕಾಳು, ಸೌತೆಕಾಯಿ, ಕಡಲೆ ಬೀಜ ಅಥವಾ ಶೇಂಗಾ, ಅರಿಶಿಣ, ಉಪ್ಪು, ಜೀರಿಗೆ, ಬೆಳ್ಳುಳ್ಳಿ, ಲಿಂಬೆಹಣ್ಣು. ಇದನ್ನು ಇಷ್ಟು ಪದಾರ್ಥಗಳು ಸೇರಿಸಿ ಕರಿ ಹಿಂಡಿ ರೆಡಿ ಮಾಡೋದು. ನೋಡಿ, ಮೆಣಸಿನ್ಕಾಯಿನ ಚಿಕ್ಕದಾಗಿ ರುಬ್ಕೊಂಡಿದ್ದೀನಿ. ತುಂಬ ದಪ್ಪ ಇಲ್ಲ, ತುಂಬ ಚಿಕ್ಕ ಸಣ್ಣಗೆ ರುಬ್ಬಿಲ್ಲ, ನುಣ್ಣಗೆ ಅಡಬಡ ರುಬ್ಬಿದ್ದೀನಿ. ಇದಕ್ಕೆ ಆಯಿಲ್ ಬೇಕಾಗಲ್ಲ. ಇದು ಮಾಡೋದು ಅಗಸೆ ಬೀಜ ನೀವು ಫಸ್ಟಿಗೆ ಮಾಡೋರಿದ್ದರೆ 1/4 kg ಬೇಡ, ಒಂದೊಂದು ಕಪ್ಪು ಅಳತೆಯಲ್ಲಿ ತಗೊಂಡು ಮಾಡ್ಕೊಳ್ಳಿ. ಟೇಸ್ಟ್ ಅನಿಸಿದರೆ ನೀವು ಮಾಡ್ಕೋಬೋದು. ಬಟ್ ಆರೋಗ್ಯಕ್ಕೆ ಒಳ್ಳೆಯದು ಇದೆ. ಉಪ್ಪಿನಕಾಯಿ ಥರ ಇದು ಸೈಡಿಗೆ ಹಚ್ಕೊಂಡು ತಿನ್ಬೋದು. ಮತ್ತು ಡೈರೆಕ್ಟಾಗಿ ಅನ್ನ ಮಾಡ್ಕೊಂಡ್ರೆ ಬಿಸಿ ಅನ್ನ, ಸಾಂಬಾರು ಇಲ್ಲಪ್ಪ ನಮ್ಗೆ ಚಟ್ನಿ ಜೊತೆ ಅನ್ನ ಉಣ್ಣೋರು ಇರ್ತಾರಲ್ವ, ಆ ಥರ ತಿನ್ನೋರಿಗೆ ಇದು ಒಳ್ಳೆ ಟೇಸ್ಟ್ ಕೊಡುತ್ತೆ. ಮನೆಯಲ್ಲಿ ಒಬ್ರಿಗೆ ಖಾರ ಪ್ರಿಯರು ಇದ್ದೇ ಇರ್ತಾರೆ, ಅವರಿಗೆ ಈ ಥರದ್ದು ನಾವು ಸೈಡಿಗೆಲ್ಲ ಮಾಡಿಟ್ಟರೆ ಖಾರದ್ದು, ಈ ತುಂಬ ಹಸಿ ಖಾರ ತಿಂದರೆ ಹೊಟ್ಟೆ ಗ್ಯಾಸ್ಟ್ರಿಕ್ ಆಗುತ್ತೆ, ಹೊಟ್ಟೆ ನೋವು ಬರುತ್ತೆ, ಉರಿ ಬರುತ್ತೆ ಅನ್ನೋರು ಈ ಥರ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಯಾಕಂದರೆ ಇದರಲ್ಲಿ ಸೌತೆಕಾಯಿ ಇದೆ, ಕಡಲೆಕಾಳು, ಕಡಲೆ ಬೀಜ, ಅಗಸೆ, ಮೇನ್ ಅಗಸೆ ಇರೋದ್ರಿಂದ ಇದು ಖಾರ ಅನಿಸಲ್ಲ. ಲಿಂಬೆಹಣ್ಣು ನಾವು ಅದೇ ಪ್ಲೇಟಲ್ಲಿನೇ ಹಿಂಡಿಬಿಟ್ಟು ಹಾಕ್ತಾಯಿದ್ದೀನಿ. ಲಿಂಬೆಹಣ್ಣು ನಿಮ್ಮ ಆಪ್ಷನ್. ಮಾಡೋದು ಹಾಕ್ಕೊಳೋದಾದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ನಾನು ಇದನ್ನು ಒಂದಿನ ಮಾಡಿದ್ದ ದಿನ ಬಿಟ್ಟು ಮಾರನೇ ದಿನ ನಾವು ತಿನ್ನೋದಕ್ಕೆ ಸ್ಟಾರ್ಟ್ ಮಾಡ್ತೀವಿ ಊಟದಲ್ಲಿ. ಅದಕ್ಕೋಸ್ಕರ ನಾನು ಲಿಂಬೆಹಣ್ಣು ಹಾಕಿದ್ದೀನಿ. ಈ ಲಿಂಬೆಹಣ್ಣು ಹಾಕಿಲ್ಲ ಅಂದರೆ ಅಟ್ಲೀಸ್ಟ್ 1-2 ದಿನ ಬಿಸಿಲಲ್ಲಿ ಚೆನ್ನಾಗಿ ಕಳಿಬೇಕಿದು. ಬಿಸಿಲಿಗೆ ಇಟ್ಟು ಇಟ್ಟು ತೆಗೆದು ನೀವು ಸ್ವಲ್ಪ ಊಟದಲ್ಲಿ ಹಾಕ್ಕೊಂಬಿಟ್ಟು ಇದನ್ನು ಮಾಡಿ ಎಲ್ಲ ರೆಡಿ ಮಾಡಿ ಮಿಕ್ಸ್ ಮಾಡಿದ ಮೇಲೆ ಬಿಸಿಲಿಗೆ ಇಡೋದು ಅಂತ ಹೇಳ್ತಾ ಇದ್ದೀನಲ್ವ, ಈ ಬಿಸಿಲಿಗೆ ಇಡ್ತಾನೆ ಒಂದಿನ ಬಿಸಿಲಿಗೆ ಇಟ್ವಿ, ಮಾರನೇ ದಿನ ನಾವು ಊಟಕ್ಕೆ ಬೇಕಾಗಿದೆ ತಕ್ಕೋಬೋದು. ಮತ್ತು ತಿರ್ಗಾ ನಾವು ಕಟ್ಟಿ ಬಟ್ಟೆ ಹಾಕಿ ಅದಕ್ಕೆ ಬಿಸಿಲಿಗೆ ಇಡ್ಬೋದು. ನಮ್ಗೆ ಎಷ್ಟು ಬೇಕೋ ಅಷ್ಟು ತೆಗೆದುಕೊಂಡು ಮತ್ತೆ ಬಿಸಿಲಿಗೆ ಇಡೋದು, ತೊಂದರೆ ಏನಿಲ್ಲ. 3 ದಿನ 4 ದಿನ ಚೆನ್ನಾಗಿ ಬಿಸಿಲಿಗೆ ಕಾಯಿಸಬೇಕು. ಇಲ್ಲಪ್ಪ ನಮ್ಗೆ ಅರ್ಜೆಂಟ್ ಇಲ್ಲ ತಿನ್ನೋಕೆ, ಮೊದಲೇ ಮಾಡ್ಕೊಂಡಿದ್ದು ಸ್ಟಾಕ್ ಇರುತ್ತೆ ಅಂದರೆ 3 ದಿನ ಚೆನ್ನಾಗಿ ಬಿಸಿಲಲ್ಲಿ ಇಟ್ಟು ಕಳಿಸಿಬಿಡಿ. ಅದು ಕಳಿಯುತ್ತೆ, ಎಲ್ಲ ಪದಾರ್ಥಗಳು ಸಣ್ಣಾಗಿ ಮಿಕ್ಸ್ ಆಗಿರುತ್ತೆ, ತುಂಬ ಟೇಸ್ಟ್ ಬರುತ್ತೆ.
ಆಮೇಲೆ ಇದು ಸ್ವಲ್ಪ ಕಲಸಿ ಮಾರನೇ ದಿನ ಬಿಸಿಲಿಗಿಟ್ಟು ಮಾರನೇ ದಿನ ಒಂದು ಸ್ವಲ್ಪ ಜಿಬಿ ಥರ ಬರುತ್ತೆ. ಯಾಕಂದರೆ ಅಗಸೆ ಬೀಜ ಸ್ವಲ್ಪ ಜಿಬಿ ಜಿಬಿ ಬರುತ್ತೆ. ಅದಕ್ಕೆ ಮತ್ತೆ ನೀವು ಏನು ಆ್ಯಡ್ ಮಾಡೋದೇನು ಬೇಕಾಗಲ್ಲ, ಅದು ಇರೋದೇ ಆ ಥರ ಜಿಬಿ ಜಿಬಿ ಬರುತ್ತೆ. ಬಿಸಿಲಿಗೆ ಇಡ್ತೀವಲ್ವ, ಅದೆಲ್ಲ ಹೋಗುತ್ತೆ. ನೋಡಿ, ತುಂಬ ಚೆನ್ನಾಗಿ ಬರ್ತಾಯಿದೆ. ಕಲಿಸ್ಕೊಳ್ಳಿ. ಇದು ನಾನು ಯಾಕೆ ಮಾಡಿದ್ದೀನಿ ವಿಡಿಯೋ ಅಂದರೆ, ನಾನು ಮೊದಲು ಇರೋ ಮನೆಯಲ್ಲಿ ಪಕ್ಕದ ಮನೆಯಲ್ಲಿ ಒಬ್ಬರು ಇದನ್ನು ನಾನು ಬಿಸಿಲಿಗೆ ಇಡೋದು ತೆಗೆಯೋದು ಮಾಡೋದ್ರಿಂದ ಅವರು ನನಗೆ ಕೇಳಿದರು, ಯಾಕಿದು ಹಿಂಗೆ ಇಡ್ತೀರಾ, ಏನಿದು ಅಂತ. ನಾನು ಈ ಥರ ಎಲ್ಲ ಎಕ್ಸ್ಪ್ಲೇನ್ ಮಾಡಿದಾಗ ಅವರು ಅದ್ರ ಟೇಸ್ಟ್ ನೋಡಿ ಅವರು ಮಾಡ್ದಾಗ ಕಲಿತರು. ಮಾಡೋದು ಕಲಿತಾದ್ಮೇಲೆ ವೀಕ್ಲಿ ಒಂದೊಂದು ಟೈಮ್ ಫ್ರೆಶ್ ಫ್ರೆಶ್ಶಾಗಿ ಮಾಡ್ಕೊತಾ ಇದ್ದಾರೆ ಅವರು. ತುಂಬ ಇಷ್ಟ ಆಯಿತು ಅವರಿಗೆ. ಇಷ್ಟ ಆಗೇ ಆಗುತ್ತೆ ಖಾರ ತಿನ್ನೋ ಪ್ರಿಯರಿಗೆ. ಆಮೇಲೆ ಇದರಲ್ಲೆಲ್ಲ ಆರೋಗ್ಯಕರವಾದ ಖಾರ, ಮೆಣಸಿನ್ಕಾಯಿ ನೀವು ಖಾರ ಕಡಿಮೆ ಇರೋದು ಯೂಸ್ ಮಾಡ್ಬೋದು. ಮಾಡಿ ನೋಡಿ, ಒಂದಿನ 2 ದಿನ 3 ದಿನ ನೀವು ಬಿಸಿಲಿಗಿಟ್ಟು ತಿಂದರೆ ಅದರ ಟೇಸ್ಟೇ ಬೇರೆ ಬರುತ್ತೆ. ಸ್ವಲ್ಪ ಸ್ವಲ್ಪ ಮನೆಯಲ್ಲಿರೋ ಐಟಮ್ಗಳನ್ನೇ ಹಾಕಿ ಕಡಿಮೆ ಕಡಿಮೆ ಪ್ರಮಾಣದಲ್ಲಿ ಮಾಡ್ಕೊಳ್ಳಿ. ಇದು ನಮ್ಮ ಉತ್ತರ ಕರ್ನಾಟಕದಲ್ಲಿ ಮಾಮೂಲಿ ಸಾಮಾನ್ಯ. ಆದರೆ ಈ ಕಡೆ ನಮ್ಮ ಬೆಂಗಳೂರು, ಮಂಡ್ಯ ಈ ಕಡೆ ಜನಗಳಿಗೆ ಅವ್ರ ಅಡುಗೆ ನಮಗೆ ಬರಲ್ಲ, ನಮ್ಮ ಅಡುಗೆ ಅವ್ರಿಗೆ ಬರಲ್ಲ. ಬಟ್ ಅಕ್ಕಪಕ್ಕ ಎಲ್ಲ ಥರದ ಊರಿನವರು ಇರ್ತೀವಲ್ವ, ಸೊ ಅವರಿಂದ ನಾವು ಒಂದೊಂದು ಐಟಮ್ ಕಲಿತು ಮಾಡ್ಕೊಳೋದು ಕಲಿತಾ ಇರಬೇಕು. ನೋಡಿ, ಈ ಥರ ಬಿಸಿಲಿಗಿಡಬೇಕು, ಬಿಸಿಲಿಗಿಟ್ಟು ತೆಗಿತಾ ಇರಬೇಕು. Thank you.